ಬೇಕು. ಈ ಹಾರವನ್ನು ಹೂವಾರನ್ನು ಕಟ್ಟುವಾಗ ನಾವು ಮಾತಾಡುವಾಗಿಲ್ಲ. ದರ್ಬೆ ಹುಲ್ಲು ಗೊತ್ತಲ್ಲ, ದರ್ಬೆ ಹುಲ್ಲು ಅಂತ ಗೊತ್ತಲ್ಲ ನಿಮಗೆ?
ಹಾಂ ಹಾಂ ಭಗಂಡೇಶ್ವರ ದೇವಸ್ಥಾನದಲ್ಲಿ ನೋಡಿ, ಸಾಮಾನ್ಯ ಈ ದೇವಸ್ಥಾನ ಅಂತಲ್ಲ, ಮಾಡೋ ಕ್ರಮ ಹೀಗೆ ಇರಬೇಕು ನೋಡಿ. ನಾರಲ್ಲಿ ಮಾಡ್ತಾರೆ ನಮ್ಮ ಕಡೆ ಇದು.
ಬಾಳೆನಾರಲ್ಲಿ
ದರ್ಬೆ ನಾವು ಚಾಪೆ ಜಪಕ್ಕೆ ಚಾಪೆ ಹಾಕೊಳ್ತೀವಿ, ದರ್ಬೆ ಚಾಪೆ ಅಂತ. ಈ ಗ್ರಹಣ ಆದಾಗ ಎಲ್ಲ ಕಡೆ ಹಾಕಿರ್ತೀರಲ್ಲ, ತುಂಬ ವಿಶೇಷ ಇದು ದರ್ಬೆ.
ಗ್ರಹಣ, ಸೂರ್ಯಗ್ರಹಣ,
ಸೊ ಆ ದರ್ಬೆಯಲ್ಲಿ ಕಟ್ಟಿದ್ದು ನೋಡಿ, ಇದು ಎಷ್ಟು ಚೆನ್ನಾಗಿ ದಾಸವಾಳ ಹೂವು, ಇದು ಅಡಿಕೆದು ಹಿಂಗಾರ.
ಅಡಿಕೆ, ಹಿಂಗಾರ.
ದುಡ್ಡು ಕೊಟ್ಟು ಹೂವನ್ನು ತಂದು ಪೂಜೆ ಮಾಡೋದು ಅನ್ನೋದು ಇತ್ತೀಚೆಗೆ ನಮಗೆ ಕಾಣ್ತಾ ಇದೆ.
ಹಾಂ, ಸುಲಭ ಸುಲಭೋಪಾಯ ಅಂತೇಳಿ.
ಅದು ಉಗ್ದಿರ್ತಾರೆ.
ಆದ ಕಾರಣ ನಾವು ಆದಷ್ಟು ಗಿಡವನ್ನು ಬೆಳೆಸಬೇಕು ಮನೆಯಲ್ಲಿ. ಗಿಡ ಬೆಳೆಸಿ ಇದು ಮುನ್ನೂರ ದಿವಸ, ಬೇಸಿಗೆ ಇಲ್ಲ, ಮಳೆಗಾಲ ಇಲ್ಲ, ಏಪ್ರಿಲ್ ಮೇ ಅಂತ ಇಲ್ಲ.
ಹಾಂ,
ಈ ಕೆಂಪು ಇದಕ್ಕೆ ಯಾವಾಗ ಎನಿ ಟೈಮ್ ಹೂವು ಆಗ್ತದೆ.
ಹ್ಮ್.
ನನ್ನ ಮನೆಗೆ ಬನ್ನಿ, ತೋರಿಸಿಕೊಡ್ತೇನೆ ನಾನು. ಗಿಡ ಎಷ್ಟು ಉಂಟು, ಎರಡು ಮೂರು ಗಿಡ.
ಸಾಧ್ಯ ಆದರೆ ಒಂದು ಹೂವು ಹಾಕ್ಕೊಳ್ಳಿ.
ಎಲ್ಲಿ ಬೆಲ್ಲಿಗೆ ಬೇಲಿ ಸೈಡಲ್ಲಿ ಒಂದು ನಾಟಿ ಒಂದು ಕೋಲನ್ನು ಊರಿ ಬಿಟ್ಟರೆ ಸಾಕು ನೀವು, ಚೆಗಿರಿ ಹೂವು ಆಗ್ತದೆ, ಕೆಂಪಾಗಿ ನಿಲ್ತದೆ. ಆ ಹೂವು ಗಿಡಗಳಲ್ಲಿ ಹೇಳುವುದು ಏನಂತ ಹೇಳಿದ್ರೆ, ನನ್ನನ್ನು ದೇವರ ಮುಂದೆ ಪಾದಕ್ಕೆ ಸಮರ್ಪಣೆ ಮಾಡಿ, ದೇವಸ್ಥಾನಕ್ಕೆ ಹೋಗಿ ನನ್ನ ಕರ್ಕೊಂಡು ಹೋಗಿ ಅಂತೇಳಿ. ಈಗಿನ ಹೂವಿನ ಗಿಡ ಹೇಗೆ ಅಂತ ಹೇಳಿದ್ರೆ, ಮನಸ್ಸು ಬರೋದಿಲ್ಲ ನಿಮಗೆ ಕೊಯ್ಲಿಕ್ಕೆ. ಅದು ಹಾಗೇ ಇರಲಿ, ಗುಲಾಬಿ ನೀನು ಹಾಗೇ ಇರು, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಅದು ಅಲ್ಲಾಡಿಕೊಂಡು ಹೇಳ್ತದೆ ಅದರ ಮಾತಲ್ಲಿ, ನನ್ನನ್ನು ಸಹ ಕರ್ಕೊಂಡೋಗಿ ದೇವರ ಪಾದಕ್ಕೆ ಸಮರ್ಪಣೆಯನ್ನು ಮಾಡಿ ಅಂತ. ಆದ ಕಾರಣ ಯಾರಿಗೂ ಕೊಯ್ದಲಿಕ್ಕೆ ಮನಸ್ಸಿಲ್ಲ. ಇಲ್ಲಿ ಕೊಡಗಲ್ಲಿ ಇಷ್ಟು ದೊಡ್ಡ ದಾಸವಾಳ ಆಗ್ತದೆ. ಕೊಡಗು ಅಂತೇಳಿ ಪವಿತ್ರವಾದಂಥ ಚಿನ್ನದ ಊರು, ಸ್ವರ್ಗಲೋಕದಲ್ಲಿ ಇದ್ದೇ. ನಾವೊಂದು ಮನಸ್ಸಲ್ಲಿ ಸಂಕಲ್ಪ, ಸ್ವರ್ಗಲೋಕದಲ್ಲಿ ಭಾಳ ಚೆನ್ನಾಗಿರ್ಬೋದು ಅಂತೇಳಿ. ಇಲ್ಲ, ಆ ರೀತಿ ಇಲ್ಲ. ಸ್ವರ್ಗಲೋಕದಲ್ಲಿ ನಾನು ಸೃಷ್ಟಿ ಮಾಡಿದಪ್ಪ ಭೂಮಿಯಲ್ಲಿ, ಹಾಲಿಗೆ ಹಾಲು ಕೊಟ್ಟಿದ್ದೇನೆ, ಕ್ಷೀರ ಕಾವೇರಿ ಮನ ತೀರ್ಥವನ್ನು ಕೊಟ್ಟಿದ್ದೇನೆ ಅಲ್ಲ ಗುರುಗಳೇ.
ಹೌದೌದು.
ಆದ ಕಾರಣ ಹೂ ನೋಡಿ ಎಂತೆಂಥ ನಿಮ್ಮ ಕಣ್ಣಿಗೆ ಕಾಣ್ತಾ ಉಂಟು. ಆತ್ಮ ಮಾತಾಡೋದಿಲ್ಲ, ಆತ್ಮ ಹೋದಂತ ಮಾತಾಡೋದಿಲ್ಲ. ನೋಡಿ, ನಾನು ಸುಮ್ಮನೆ ಬಂದದ್ದು, ನನ್ನ ಜೀವ ಸಾಗಿ ನಾನು ಹೋಗಬಾರ್ದಿತ್ತು, ಹಠದಿಂದ ನಾನು ಬಂದದ್ದು ಮೇಲೆ ಅಂತೇಳಿ. ಅಲ್ಲಿಯೇ ನೀನು ಸುತ್ತಾಡ್ಕೊಂಡಿರು ಅಂತ ಹೇಳ್ತಾರಂತೆ. ನಮ್ಮ ಎಲ್ಲ ಕಾಲ ಕಳೆದ ನಂತರ ಅಂತ್ಯಕಾಲದಲ್ಲಿ ಅಲ್ಲ, ಯಾವಾಗ ಭಗವಂತ ಕರೀತಾನೆ ಆವಾಗ ಹೋಗ್ಬೇಕು ಅಂತೇಳಿ.
ಹ್ಞೂ
ಹಾಗೆ ಇದೆಲ್ಲ ಕಣ್ಣು ತುಂಬ ನೋಡಬೇಕು. ಈಗಿನ ಇನ್ನೊಂದು ಪೀಳಿಗೆಗೆ ನಾವು ಹೇಳಿಕೊಡ್ಬೇಕು. ಇದು ದರ್ಭದಲ್ಲಿ ಕಟ್ಟಲಿಕ್ಕೆ ದೊಡ್ಡ ಕಷ್ಟ ಇಲ್ಲ, ಭಾಳ ಸುಲಭ ಇದು. ಕೈಯಲ್ಲಿ ಸ್ವಲ್ಪ ತಿರುಗಾಟವನ್ನು ಮಾಡಬೇಕು ನಾವು. ಚೆನ್ನಾಗಿ ಉಂಟಪ್ಪ ನೋಡಿ, ಗುರುಗಳಿಗೆ ಭಾಳ ಖುಷಿಯಾಗಿದೆ.
ಭಗಂಡೇಶ್ವರ ದೇವಸ್ಥಾನಕ್ಕೆ ಹಾಕಿದಲ್ಲ ಅಲ್ಲ. ಈ ಹೀಗೆ ಇವತ್ತು ನೀವು ಮಾರ್ಕೆಟಲ್ಲಿ ಹೂವಿನ ಅವಸ್ಥೆ ನೋಡಿಬಿಟ್ರೆ ನೀವು ಏನು
ಅವರು ಬಾಯಲ್ಲಿ ಕಚ್ಚುತ್ತಾರೆ, ಕಾಲಲ್ಲಿ ಕಚ್ಚುತ್ತಾರೆ, ಮೆಟ್ಟಿದ್ದಾರೆ, ಕೂತ್ಕೊಳ್ತಾರೆ.
ಉಗಿತಾರೆ, ಕೂತ್ಕೊಳ್ತಾರೆ, ಮೆಟ್ಟುತ್ತಾರೆ.
ಈಗ ಒಂದೊಂದು ಬರ್ತದೆ ಫಲವಸ್ತಿಗೆ ಏನೆಲ್ಲ ಮಾಡ್ತಾರೆ ಅಂತೇಳಿ ಅವರು ಅಶುದ್ಧ ಮಾಡಿಕೊಡು ದೇವಸ್ಥಾನಕ್ಕೆಲ್ಲ ಅಂತೇಳಿ. ಆದ ಕಾರಣ ಭಾಳ ಕಷ್ಟ ಉಂಟು.
ಅದೇನೆಂದರೆ ಇದರಲ್ಲಿ ಹಾಕಿ ಇದರಲ್ಲಿರುವ ಪ್ರಾಣಶಕ್ತಿಯನ್ನು ಆ ಪ್ರಾಣ ಪ್ರತಿಷ್ಠೆ ಆಗಿದ ಜಾಗಕ್ಕೆ ನಾವು ಇದು ಮಾಡೋದು.
ಇವಾಗ ಪೊರ್ಂಜ
ಸೊ ಯಾತಯಾಮ ಅಂತಾರೆ. ಪೂಜೆಯ ಮೂರು ಗಂಟೆಯಲ್ಲಿ ಅದು ಪ್ರಾಣಶಕ್ತಿ ಕಳ್ಕೊಳ್ತದೆ. ಆಹಾರವನ್ನು ಮೂರು ಗಂಟೆ ಆದಮೇಲೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗೆ ನಾವು ಮನೆಯಲ್ಲಿ ಕಿತ್ಕೊಂಡು ಇಲ್ಲಿ ಬರೋಷ್ಟರಲ್ಲಿ ಮೂರು ಗಂಟೆ ಒಳಗೆ ಬರಬೇಕು. ಅದು ಮೂರು ವಾರದಲ್ಲಿ ಫ್ರಿಜ್ಜಲ್ಲಿಟ್ಟು ಮೂರು ವರ್ಷ ಆದಮೇಲೆ ಫ್ರೋಸನ್ ಆಗಿ ಬರ್ಬೋದು ಕೆಲವು ಹೂಗಳು.
ಹ್ಞೂ ಮಲ್ಲಿಗೆಲ್ಲ ಎಷ್ಟು ದಿವಸ ಇಡ್ಬೋದು. ಅವತ್ತು ನಮ್ಮ ಮಲ್ಲಿಗೆ ಕೊಯ್ದು ಬಿಟ್ಟು ದೇವರ ಪಾದಕ್ಕೆ ಸಮರ್ಪಣೆ ಮಾಡಿದ್ರೆ ಅದೊಂದರ ಶಕ್ತಿ ಬೇರೆ ಇಲ್ಲ.
ಒಂದು ತುಳಸಿ ದಳ ಮನೆಯಲ್ಲಿ ಬೆಳೆಸಿದ್ದನ್ನ ಹಾಕಿದ್ರು ಸಾಕು. ಕಾಡು ಹೂವು ತುಂಬ ಶ್ರೇಷ್ಠ, ದುರ್ಗೆಗೆಲ್ಲ ಮಾಡೋದು ಅಂತ. ಕೇಪಲ ಅಂತಲ್ಲ, ಹಾಂ ಹಾಂ
ಹಾಂ, ಕೇಪಳ ವಿಶೇಷ. ದೇವಿಯ ಸನ್ನಿಧಾನಕ್ಕೆ ಹೋಗು, ಅದನ್ನು ತಗೊಂಡು ಹೋಗಬೇಕು ಕೇಪಳ.
ಅದು ಯಾರೋ ಸುಮ್ಮನೆ ಎಲ್ಲ ಯೂಟ್ಯೂಬಲ್ಲಿ ನಮ್ಮಂಥವ್ರು ಹಾಕ್ಬಿಟ್ಟು ಈಗ ನಮಗೆ ಸಿಗುವುದಿಲ್ಲ ಪೂಜೆಗೆ.
ಕೇಪಳ
ಹಾಂ ಹಾಂ ಹಾಗೆ ನೋಡಿ ಚೆನ್ನಾಗಿದೆ. ನಾರಲ್ಲಿ ಕಟ್ತಾರೆ ನಮ್ಮ ಕಡೆ, ಅಥವಾ ಇದ್ರಲ್ಲಿ ಕಟ್ತಾರೆ, ಪ್ಲಾಸ್ಟಿಕಲ್ಲಿ ಕಟ್ಟಿದ್ದು ಅಲ್ಲ. ಹಾಂ,
ಒಂಬತ್ತು ಗಂಟೆ ಬಂದರೆ ನೋಡ್ಬೋದು.
ನೀವು ಒಂಬತ್ತು ಗಂಟೆ ಬಂದರೆ ಹೇಗೆ ಕಟ್ಟುವುದನ್ನು ತೋರಿಸಿಕೊಡ್ತೇವೆ. ಅವರು ಕಟ್ತಾ ಇರ್ತಾರೆ ಅಲ್ಲಿ, ಸೈಲೆಂಟಾಗಿ ನೋಡ್ಬೋದು. ಹಿಂಗಾರವನ್ನು ಇಟ್ಟುಕೊಂಡು, ಚೇಪಲವನ್ನು, ತುಳಸಿಯನ್ನು ಇಟ್ಟುಕೊಂಡು ಎಷ್ಟು ಚಂದ ಆಗ್ತದೆ.
ಎಷ್ಟು ಚೆಂದ ನೆಕ್ಲೆಸ್ ಥರ ಇದೆ ನೋಡಿ. ನೋಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ದೇವರು.
ಇದು ಹಿಂದುಗಡೆ ಮುಂದುಗಡೆ ಮುರುಗಡೆ. ಹಾಂ, ಇದೊಂದು ಡಿಸೈನ್ ಬೇರೆ.
ಹೇಗಿದೆ?
ಇದು ಎಂಟು ಬರ್ದಾಗ ಕಟ್ಟಲಿಕ್ಕೂ ಆಗ್ತದೆ. ಎಂಟು ಆ ಇದರಲ್ಲಿ ಪವಿತ್ರ ಕಟ್ಟ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ,
ಆ ರೀತಿಯಲ್ಲಿ ಅವರು ಮಾಲೆ ಕಟ್ತಾರೆ. ಅಲ್ಲಿ ಕೂತವರು ಶ್ರೀನಿವಾಸ ಅಂತೇಳಿ.
ಧನ್ಯವಾದ.